ಮಂತ್ರಾಕ್ಷತೆ ಮಂತ್ರಾಲಯದ parimala prasada ಕ್ಕೆ ಎಷ್ಟು ಪವಿತ್ರತೆ ಇದೆಯೋ ಅಷ್ಟೇ ಪವಿತ್ರತೆ ಮಂತ್ರಾಲಯದ ಮಂತ್ರಾಕ್ಷತೆಗೂ ಇದೆ. ಮಂತ್ರಾಕ್ಷತೆ ಎಂದರೆ ಅದು ಶುಭ ಸೂಚನೆ, ಶುಭ ಆಶೀರ್ವಾದ ಎಂದಾಗಿದ್ದು, ಅದರಲ್ಲೂ ಮಂತ್ರಾಲಯದ ಮಂತ್ರಾಕ್ಷತೆಗೆ ರಾಯರ ಆಶೀರ್ವಾದದ ಬಲವೂ ಇದೆ ಎಂಬುದು ಭಕ್ತಾದಿಗಳ ನಂಬಿಕೆಯಾಗಿದೆ. ಮಂತ್ರಾಕ್ಷತೆ ನೀಡುವ ಪ್ರತೀತಿ ರಾಯರ ಕಾಲದಿಂದಲೂ ಜಾರಿಯಲ್ಲಿದ್ದು, ಅದರಲ್ಲೂ ಬೃಂದಾವನದ ಮೇಲಿನ ಅಕ್ಷತೆ ಅನನ್ಯ ಅಭಿವೃದ್ಧಿ ಮತ್ತು ಸುಭಿಕ್ಷತೆಯ ಸಂಕೇತವಾಗಿದೆ. ಮಂತ್ರಾಕ್ಷತೆ ನಮ್ಮೊಂದಿಗಿದ್ದರೆ ಎಂತಹ ಕಠಿಣ ಸಮಸ್ಯೆಗಳಿಗೂ ಪರಿಹಾರ ಸಿಗುತ್ತದೆ ಎಂಬುದು ನಮ್ಮೆಲ್ಲರ ನಂಬಿಕೆ. ಅಂತಹ ಪವಿತ್ರ ಮಂತ್ರಾಕ್ಷತೆಯನ್ನು ಮಂತ್ರಾಲಯದಿಂದಲೇ ತಂದು ಬೆಂಗಳೂರಿನಲ್ಲಿ ನೀಡಲಾಗುತ್ತಿದ್ದು, ಅದನ್ನು ಪಡೆದು ರಾಯರ ಅನುಗ್ರಹಕ್ಕೆ ಎಲ್ಲರೂ ಪಾತ್ರರಾಗಬೇಕು. ಜನವರಿ ಐದು ಎರಡ್ ಸಾವಿರದ ಇಪ್ಪತ್ತೈದು ಭಾನುವಾರದಂದು ಜಯನಗರದ ಶಾಲಿನಿ ಮೈದಾನದಲ್ಲಿ ನಡೆಯಲಿರುವ ಶ್ರೀ ಗುರು ರಾಘವೇಂದ್ರ ಉತ್ಸವಕ್ಕೆ ತಪ್ಪದೇ ಬನ್ನಿ. ರಾಯರ ಅನುಗ್ರಹಕ್ಕೆ ಪಾತ್ರರಾಗಿ. ಶ್ರೀ ಗುರು ರಾಘವೇಂದ್ರಾಯ ನಮಃ.